ಹಾಯ್ ವಿರಾಜ್, ಗುಡ್ ಮಾರ್ನಿಂಗ್. ಎಲ್ಲರಿಗೆ ನಮಸ್ತೆ ಹೇಳಪ್ಪಿ. ನಮಸ್ತೆ ಮಾಡಿಲ್ಲ, ನಮಸ್ತೆ. ಗುಡ್ ಬಾಯ್. ಹಾಂ, ಮಮ್ಮಿ ಏನು ಮಾಡ್ಲತ್ತಾರ ನೋಡಮ್ಮ. ಪೂಜಾ ನಮಸ್ತೆ ಹೇಳ ಎಲ್ಲರಿಗೆ.
ಹಾಯ್ ಎಲ್ಲರಿಗೂ ನಮಸ್ತೆ.
ಮಮ್ಮ ನಮಸ್ಕಾರ ನಮಸ್ತೆ.
ನಮಸ್ತೆ ನಮಸ್ತೆ ನಮಸ್ತೆ.
ಏನು ನಡೆದಿದೆ ಈಗ?
ನಾವು ಇವತ್ತು ಬೆಂಡಿ ಫ್ರೈ ಮಾಡತ್ತೀವಿ.
ಬೆಂಡಿ ಫ್ರೈ. ಈಗೇನು ಚಪಾತಿ ಎಲ್ಲ ರೆಡಿ ಇದೆ?
ಎಲ್ಲ ಅಡುಗೆ ಆಗಿದೆ.
ಎಲ್ಲ ರೆಡಿ ಇದೆ.
ಹಾಂ,
ಹ್ಞೂ ಹ್ಞೂ
ಈಗ ಬರೀ ಬೆಂಡೆಕಾಯಿ ಪಲ್ಯ ಇಷ್ಟು ಮಾಡೋದ.
ಬೆಂಡೆಕಾಯಿ ಪಲ್ಯ ಮಾಡ್ಲತ್ತೀರಿ
ಅಂದ್ರೆ ಫ್ರೈ, ಬೆಂಡೆ ಪಲ್ಯ, ಬೆಂಡೆ ಫ್ರೈ
ಬೆಂಡಿ ಫ್ರೈ ಸಿಂಪಲ್.
ಸಿಂಪಲ್ ಆಗಿ.
ಸಿಂಪಲ್ ಆಗಿ.
ಈ ನೀವು ಡಬ್ಬೆಗೆಲ್ಲ ಕಟ್ಕೊಡ್ತಿದ್ರಲ್ಲ ಊರಿಗೆಲ್ಲ ಹೋಗಳೆ.
ಹಾಂ ಉದುರು, ಹಾಂ ಹಾಂ ಉದುರು ಉದುರು ಹಿಂಗೆ.
ಆಯ್ತು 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 ಆಯ್ತು.
ಹಾಂ
ಹಾಂ, ಮಾಡ್ರಲ್ಲ ಮತ್ತೆ.
ಅದಕ್ಕೆ ಇದು ಇಷ್ಟು ಮೆಣಸಿನ್ಕಾಯಿ ಹಾಕಿ ಬೆಂಡಿ ಫ್ರೈ ಮಾಡತ್ತೀವಿ.
ಆಯ್ತು, ಮಾಡ್ತೀವಿ. ಹಾಂ ಒಂದು ಹಾಂ ಹ್ಞೂ ಹ್ಞೂ
ಮಾಡ ಮಾಡ ಮಾಡ. ಹಾಂ ಹಾಂ, ಇದು ಆಲ್ರೆಡಿ ಏನೋ ಮಾಡಿಟ್ರಿ,
ಅದು ಹಾಂ ಬೆಂಡೆಕಾಯಿ ಫ್ರೈ ಮಾಡಿ,
ಇದು ಬೆಂಡೆಕಾಯಿ ಫ್ರೈ ಮಾಡಿ, ಡೀಪ್ ಫ್ರೈ.
ಡೀಪ್ ಫ್ರೈ.
ಹಾಂ ಡೀಪ್ ಫ್ರೈ ಮಾಡಿ ಭಾಳ ಚಂದ ಇರ್ತಾವ ಅದು.
ಹಾಂ, ಏನು ಹಚ್ಚಿದ್ದಕ್ಕೆ?
ಕಾರ್ನ್ಫ್ಲೋರ್, ಅಕ್ಕಿ ಹಿಟ್ಟ, ಸ್ವಲ್ಪ ಕಡ್ಲೆ ಹಿಟ್ಟ ಹಾಕಿವು, ಸ್ವಲ್ಪ ಚಾಟ್ ಮಸಾಲ.
ಹ್ಞೂ, ಓಕೆ ನೋಡ,
ಹ್ಞೂ ಹಾಂ ಇದು ಮಾಡ್ತೇವೆ ಸರ್.
ಒಂದು ರೆಸಿಪಿ ಮಾಡಿ ತೋರ್ಸಮ್ಮ ಇದು. ಹಾಂ, ಹ್ಞೂ, ಕ್ರಿಸ್ಪಿಯಾ ಮಸ್ತ್, ಕುರುಮ್ ಕುರುಮ್ ಕುರುಮ್.
ಸಣ್ಣ ಕುರು, ಹಾಂ ಕುರು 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 ಆವಾಜ್ ಬರ್ತದಲ್ಲ, ತಿಂತು.
ಹ್ಞೂ, ಮಸ್ತ್ ಮಸ್ತ್.
ಹ್ಞೂ ಮಾಡೋಣ ಇದನ್ನು ರೆಸಿಪಿ.
ಹ್ಞೂ, ಎಸ್. ಸೊ ಇದು ಬೆಂಡೆಕಾಯಿ ಫ್ರೈ ಮಾಡಕ್ಕೆ ನೋಡ್ರಿ ಏನೇನೋ ಇವು ಜೀರಿಗೆ, ಸಾಸ್ವಿ, ಅರಿಶಿಣ, ಉಪ್ಪ, ಕೊತ್ತಂಬರಿ, ಕರಿಬೇವ, ಇದು ಹಸಿಮೆಣ್ಸಿನ್ಕಾಯಿ ಕುಟ್ಟಿದ್ದು, ಉಳ್ಳಾಗಡ್ಡಿ. ಇದ್ರ ಕೆಳಗೆ ಏನದೇನು ಇಲ್ಲಲ್ಲ, ಏನಿಲ್ಲ, ಬೆಳ್ಳುಳ್ಳಿ ಕುಟ್ಟಿದ್ದು.
ಇಲ್ಲ, ಅದಕ್ಕೆ ಏನಿಲ್ಲ. ಹಾಂ, ಇವು ಬೆಂಡೆಕಾಯಿ ಹುರ್ಕೋತೀನಿ ರೀ.
ಈಗ ನೀ ಏನು ಮಾಡ್ತೀರಿ ಈಗ? ಬೆಂಡೆಕಾಯಿ ಹುರ್ಕೋತಿ. ಓಕೆ, ನೀನು ಹುರ್ಕೋ ಅಲ್ಲಿ ತನ. ವಿರಾಜ್, ಆಯ್ ಗುಂಬ ಇಲ್ಲ, ಬಾ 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 ಬಾ, ಟಾಟ ಮಾಡು, ಟಾಟ ಮಾಡು, ಟಾಟ ಮಾಡು.
ಎಣ್ಣೆ ಹಾಕಿ ಏನಲ್ಲ.
ಆಯ್ಕ್ ಆಯ್ಕ್ ಆಯ್ಕ್. ಓಕೆ, ಹಾಂ ಹಾಂ,
ಈಗ ಬೆಂಡೆಕಾಯಿ ಹುರ್ಕೊತಾ ಚಂದಾಗಿ ಬೆಂಡೆಕಾಯಿ ಹುರ್ಕೊಳ್ಳೋದು.
ಒಂದು ಸ್ವಲ್ಪ ಎಣ್ಣೆ ಹಾಕಿ.
ಓಕೆ.
ಹ್ಞೂ ಹ್ಞೂ
ಹ್ಞೂ,
ಇದು ಚಂದ ಹುರಿಬೇಕು.
ಚಂದ ಹುರ್ಕೋಬೇಕು.
ಹಾಂ ಹುರ್ಕೋಬೇಕಿದು. ಅಂದರೆ ಇದು ಏನವಲ್ಲ ಬೆಂಡೆಕಾಯಿ ಇವೆಲ್ಲ ಸಣ್ಣ ಆಗ್ಬೇಕಂದ್ರೆ ಹುರಿದು ಹುರಿದು ಪೂರ ಹಾಂ ತೆಳ್ಳಗಾಗಬೇಕು, ಸೊಟ್ಟಾಗಬೇಕು.
ಹಾಂ, ಸಟ್ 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 ಆಗ್ಬೇಕು. ಹಾಂ, ಇದು ಮುಚ್ಚಾಕ್ತಿಲ್ಲಲ್ಲ?
ಅಲ್ಲಿ ತನಕ ಹುರಿಯೋದಿದು. ಇಲ್ಲಿ ಮುಚ್ಚಬಾರ್ದು ಬೆಂಡೆಕಾಯಿ.
ಹಾಂ, ಜಿಗಿ ಜಿಗಿ ಆಗ್ತವಿಲ್ಲ ಅದು.
ಹಾಂ ಇದು ಬೆಂಡೆ ಫ್ರೈ ಮಾಡ್ಲಿಕತ್ತೀವಲ್ಲ, ಮುಚ್ಚೋದಿಲ್ಲ.
ಎಸ್ ಎಸ್. ಹ್ಞೂ, ಮಾಡಿ ಲಗಳು ಹಸಿವಾಗ್ಯದ.
ಹ್ಞೂ ಹಾಂ
ಹಾಂ,
ಆಯ್ತು ಆಯ್ತು ರೀ, ಆಯ್ತು.
ಚಂದ ಹುರಿ, ಚಂದ.
ಈಗ ಹುರ್ಕೊಂಡು ಭಾಳ ಕೊಡೋದು.
ಹಾಂ
ಸೋಫಾದಲ್ಲ ಇದು?
ಹಾಂ, ಇಷ್ಟು
ಹಾಂ ಸ್ವಲ್ಪ ಅದು.
ಹಾಂ
ಹಾಂ
ಹುರ್ಕೊಳ್ಳೋದು.
ಹಾಂ
ಎಣ್ಣೆ, ಜೀರಿಗೆ, ಸಾಸಿವೆ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಉಳ್ಳಾಗಡ್ಡಿ ಹಾಕೋದು, ಬೆಂಡೆಕಾಯಿ ಹಾಕೋದು, ಶೇಂಗಾ ಪುಡಿ ಹಾಕೋದು.
ಹಾಂ, ಎಸ್,
ಉಳ್ಳಾಗಡ್ಡಿ ಎಲ್ಲ ಫ್ರೈ ಆಗೋಣ ಬರೀ ಬೆಂಡೆಕಾಯಿ ಹಾಕಿ ಅಳಗಾಡ್ಸಿ ತೆಗೆಯೋದು. ಈಗ ಇನ್ನೊಂದು ಜರ ಎಣ್ಣೆ ಹಾಕೋದು ಬೆಂಡೆಕಾಯಿ.
ಓಕೆ. ಹಾಂ,
ಒಂಚೂರು ಎಣ್ಣೆ ಹಾಕ್ಲಿ.
ಇನ್ನೊಂದು ಸ್ವಲ್ಪ ಎಣ್ಣೆ.
ಹಾಂ ಸ್ವಲ್ಪ
ಓಕೆ.
ಓ ಸಾಕ್ರಿ.
ಎಣ್ಣೆ ಬಾಸ್. ಹಾಂ ಸಾಕು, ಚಂದ ಹುರಿಬೇಕು ನೋಡು.
ಹಾಂ ರೀ.
ಹ್ಞೂ ಇದಕ್ಕೆ
ಈ ವಿಶೇಷ ಅಂದ್ರೆ ಈ ಬೆಂಡೆಕಾಯಿ ಇದಲ್ಲ, ಮಕ್ಳಿಗೆ ಭಾಳ ಇಷ್ಟ ಆಗ್ತವೆ. ಹಾಂ, ಅದ್ರಾಗ ಈ ಪಲ್ಯ
ಹಾಂ ಹೌದು. ಹ್ಞೂ
ಮತ್ತೆ ಇದು ಇದೇ ಸಿಂಪಲ್ ಮಾಡ್ತಿಲ್ಲ, ಇದು ಭಾಳ ಮಸ್ತ್ ಆಗ್ತದೆ.
ಭಾಳ ಇಷ್ಟ ಆಗ್ತದೆ. ಹೌದು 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 ಹೌದು.
ಮಸ್ತ್ ಆಗ್ತದೆ. ಇದಕ್ಕೆ ಕೆಂಪು ಖಾರನೂ ಹಾಕಿ ಮಾಡ್ಬೋದು, ಈ ಕರಿ ಇದು ಹಸಿಮೆಣ್ಸಿನ್ಕಾಯಿನೂ ಹಾಕ್ಬೋದು.
ಹಾಂ,
ಹಾಂ
ಇವತ್ತು ನಾವು ಹಸಿ ಮೆಣಸಿನ್ಕಾಯಿ ಹಾಕಿ ಮಾಡ್ತೀವಿ.
ಹಾಂ, ಇವತ್ತು ನಾವು ಹಸಿ ಮೆಣ್ಸಿನ್ಕಾಯಿ ಹಾಕಿ ಮಾಡ್ಲಿಕತ್ತೀವಿ.
Done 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 done.
ಹಾಂ, ಇದು ಹಿಂಗೆ ಹುರ್ಲಿಕತ್ತಲ್ಲ, ಇವು ಬೆಂಡೆಕಾಯಿ ಒಂದಕ್ಕೊಂದು ಒಂದಕ್ಕೊಂದು ಹತ್ಕೊಂಡಿರ್ತಾವಲ್ಲ, ಇವು ಎಲ್ಲ ಹಿಂಗೆ ಜಿಗಟ್ ಹಿಂಗೆ ಹಿಂಗೆ ಮೆತ್ಕೊಂಡಿರ್ತಾವಲ್ಲ, ಅದು ಎಲ್ಲೂ ಮೆತ್ಕೋಬಾರ್ದು, ಅಲ್ಲಿ ತನಕ ಹುರಿಯೋದು, ಒಟ್ಟ ಮೆತ್ಕೋಬಾರ್ದು.
ಹಾಂ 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 ಅಲ್ಲ, ಮೆತ್ಕೋಬಾರ್ದು ಅಲ್ಲಿ ತನಕ ಅವ್ರದ್ದು.
ಹಾಂ, ಅಲ್ಲಿ ತನಕ ಹುರಿಯೋದು. ಈಗ ಅರ್ಧಂಬರ್ಧ ನೋಡಿ ಸಣ್ಣಾಗ್ಯಾವ, ಹೌದಿಲ್ಲ?
ಹಾಂ ಹಾಂ Done done done.
ಈಗಿನ ಆಗ್ಬೇಕು.
ಈಗ ಇಲ್ಲಿ ಅತ್ತಿ ಕೆಲ್ಸಕ್ಕೆ ಹಚ್ಚಿ ಈಕಿನೂ ಈಕಿನೂ ಏನೋ ಮಾಡ್ಲತ್ತ, ಏನು ಮಾಡ್ಲತ್ತಿ?
ಇದು ನಮ್ಮ ವಿರಾಜ್ ಊಟ ರೆಡಿ ಮಾಡತ್ತೀವಿ.
ಏನದಿದು?
ಇದು ಅಕ್ಕಿ ಹೆಸರು ಬೇಳೆ ಕಿಚಡಿ.
ಅಕ್ಕಿ ಹೆಸರು ಬೇಳೆ ಕಿಚಡಿ.
ಬಿಸಿ ಬಿಸಿ ಅಕ್ಕಿ ಹೆಸರು ಬೇಳೆ ಕಿಚಡಿ ತುಪ್ಪ ಕುಣಿದ್ರ ಭಾಳ ಇಂಟ್ರೆಸ್ಟ್ನ ಊಟ ಮಾಡ್ತಾನೆ ರೀ ಅವ.
ಹಾಂ, ಇಂಟ್ರೆಸ್ಟ್ಲಿ ಊಟ ಮಾಡ್ತಾನೆ. Good good.
ಈಗ ಇದು ಎಲ್ಲಿ ಒಂದಕ್ಕೊಂದು ಅಂಟ್ಕೊಳ್ಳಲಾಗ್ಯಾವ, ಮೆತ್ಕೊಳ್ಳಲಾಗ್ಯಾವ, ಕಾಣಿಸ್ತಿಲ್ಲ?
ಹಾಂ, ಈಗ ಚಲೋ ಸಣ್ಣ ಸಣ್ಣ ಆಗ್ಯಾವ ನೋಡಿ ಸ್ವಲ್ಪ ಅಮ್ಮ.
ಹಾಂ, ಸಣ್ಣಾಗ್ಯಾವ, ಹಿಂಗಾಗ್ಬೇಕು, ಹಿಂಗೆ ಹುರಿಬೇಕು ಇವು.
ಹಾಂ ಹಾಂ ಹಾಂ.
ಹಾಂ, ಈಗ ಇವು ನಾವು ತೆಗಿತೀವಿ. ತಾಯಿ ಪೂಜಾ, ನೀ ಪಾಣೆ ಹೊಡಿ.
ಹಾಂ ಹಾಂ ರೀ ಅತ್ತಿ, ಹಾಂ ಸರಿ, ಊಟ ಮಾಡಕ್ಕೆ ನಾವು.
ಹಾಂ, ನಾ ಇದನ್ನ ತಿನ್ನಿಸ್ತೀನಿ. ಹಾಂ ಹಾಂ,
ಏನೀಗ?
ಈಗ ಬೆಂಡೆಕಾಯಿ ಪಲ್ಯ ಒಗ್ಗರಣೆ ಕೊಡತ್ತೀವಿ.
ಎಸ್.
ಎಣ್ಣೆ,
ಹಾಂ,
ಸ್ವಲ್ಪ ಜೀರಿಗೆ, ಸಾಸಿವೆ.
ಚುಟು ಚುಟು ಅನ್ಬೇಕು.
ಚುಟ್ಟು ಚುಟ್ಟು ಅಂತ ದಮ್ರಿ ಎಣ್ಣೆ ಕಾಯಿನ
ಅಪ್ಪ
ಚುಟ್ಟು ಚುಟ್ಟು ಮುಖ ಮೇಲೆ ಸಿಗ್ಲತ್ತದ.
ಈಗ
ಈಗ ಇದು ಉಳ್ಳಾಗಡ್ಡಿ.
ಎಸ್.
ಇದು ಉಳ್ಳಾಗಡ್ಡಿ ಚಲೋ ಫ್ರೈ ಆಗ್ಬೇಕು.
ಹಾಂ,
ಈಗ ಒಂದು ಸ್ವಲ್ಪ ಕರಿಬೇವು.
ಸ್ವಲ್ಪ ಉಳ್ಳಾಗಡ್ಡಿ ಫ್ರೈ ಆದ್ಮೇಲೆ.
ಈಗ ಸ್ವಲ್ಪ ಉಳ್ಳಾಗಡ್ಡಿ ಫ್ರೈ ಆಗ್ಯಾವ.
ಹಾಂ
ಇದು ಕರಿಬೇವು ಹಾಕ್ತೀವಿ.
ಹಾಂ,
ಆಮೇಲೆ ಇದು ಬೆಳ್ಳುಳ್ಳಿ.
ಬೆಳ್ಳುಳ್ಳಿ.
ಇದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಆಮೇಲೆ ಬೆಂಡೆಕಾಯಿ ಹಾಕ್ತೀನಿ.
ಹಾಂ, ಏನೋ ಬೇರೆ ಥರ ಅನ್ನ ಮಾಡಿರಲ್ಲ
ಇದು ಅವ್ರಿಗೆ ಯಾಕೆ ಅನ್ನ ಮಾಡೀನಿ ರೀ ಇವತ್ತು.
ಅವ್ರಿಕೆ ನೀ ಮಾಡಿದಿ?
ಹಾಂ ಹೌದು, ಟೇಸ್ಟ್ ಹೆಂಗೆ ಗೊತ್ತಿಲ್ಲ, ಊಟ ಮಾಡೋ ಟೈಮಿಗೆ ನೋಡಮ್.
ಏ ಸೂಪರ್. ಹಾಂ, ಎಸ್ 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 ಎಸ್. ಈಗ ಈ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಕರಿಬೇವು ಎಲ್ಲ ಹಾಕಿದ್ವಿ.
ಉಳ್ಳಾಗಡ್ಡಿ ಫ್ರೈ ಆಗ್ಯದ ರೀ. ಹಾಂ, ಈಗ ಇವು
ಈಗ ಫ್ರೈ ಮಾಡ್ಕೊಂಡು ಬೆಂಡೆಕಾಯಿ ಹಾಕೋದು. ಎಸ್. ಹ್ಞೂ, ಚಂದ ಕಲಿಸ್ಕೊಳ್ಳೋದು.
ಚಂದ ಕಲಿಸ್ಕೊಂಡು ಆಮೇಲೆ ಮೆಣಸಿನ್ಕಾಯಿ ಹಾಕೋದು, ಉಪ್ಪು ಹಾಕೋದು.
ಎಸ್. ಅವ ಪಾಪೆ ಮಾಡ್ತದೆ, ಪಾಪ್ಯ ಗೋಬಾ ಅಲ್ಲಪ್ಪ ಊಟ ಮಾಡ್ತೀರಿ.
ಅಜ್ಜಿ ಊಟ ಮಾಡ್ತಾರೆ.
ಊಟ ಮಾಡತ್ತದ.
ಟಾಟಾ ಟಾಟಾ ಟಾಟಾ. ಆಯ್ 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 ಆಯ್.
ಈಗ
ಈಗ ಇವು ಮೆಣಸಿನ್ಕಾಯಿ ಹಾಕ್ತೀನಿ.
ಮೆಣಸಿನ್ಕಾಯಿ ಠೇಚ ಕುಟ್ಟಿದ್ದು.
ಮೆಣಸಿನ್ಕಾಯಿನೂ ಹಾಕ್ಬೋದು, ಇಲ್ಲಾಂದ್ರೆ ಕೆಂಪು ಖಾರನೂ ಹಾಕ್ಬೋದು.
ಕೆಂಪು ಖಾರ ಹಾಕು ಹಾಕು, ಎಲ್ಲ ಹಾಕು. ಸ್ವಲ್ಪ ಖಾರ ಇರಲಿ ಇರಲಿ, ಸ್ವಲ್ಪ ಖಾರ ಖಾರ ಮಾಡೋದು.
ಎಲ್ಲ ಹಾಕಿ ಭಾಳ ಖಾರ ಆಗಲ್ರಿ. ಇಷ್ಟು ಖಾರ ಸಾಕು ಸಾಕು.
ಹ್ಞೂ ಹ್ಞೂ ಈಗ
ಈಗ ಸ್ವಲ್ಪ ಕಲಸಿ ಒಂದು ಸ್ವಲ್ಪ ಅರ್ಶಿಣ,
ಸ್ವಲ್ಪ ಅರಿಶಿಣ.
ಉಪ್ಪು
ಉಪ್ಪ, ರುಚಿಗೆ ತಕ್ಕಷ್ಟು ಉಪ್ಪ.
ಸಾಕು. ಈಗ ಹುಡುಗರಿಗಂತೂ ಭಾಳ ಲೈಕ್ ಇದು ಪಲ್ಯ, ಸಿಂಪಲ್.
ಹೌದೌದು, ಸಿಂಪಲ್ ಮತ್ತು ಈಸಿನೂ. ಈ ಊರಿಗೆ ಆಯ್ತು ಹೋಗಾಗ ಇದು ಕಟ್ಕೊಂಡು ಹೋಗ್ಬೋದು. ಟ್ರೈನ್ ಜರ್ನಿ ಐತಿರ್ತದೆ ನೋಡು, ಮಜಾ ಬರ್ತದೆ.
ಕೆಂಪು ಖಾರ ಹಾಕಿದ್ರೆ ಟೇಸ್ಟ್ ಇರ್ತದೆ. ಮತ್ತು ಶೇಂಗಾ ಕುಟ್ಟ ಹಾಕ್ಬೇಕು ರೀ.
ಶೇಂಗಾ ಕುಟ್ಟ ಈಗ ಇದಕ್ಕೆ ಹಾಕ್ತಿರಿಲ್ಲ, ಶೇಂಗಾ ಕುಟ್ಟ ಹಾಕ್ತೀವಲ್ಲ.
ಹಾಂ, ಹಾಕ್ತೀವಲ್ಲ. ಕೊತ್ತಂಬರಿ, ನಮ್ಮ ಅತ್ತಿಯವ್ರಿಗೆ ಕೊತ್ತಂಬರಿ ಬೇಕೇ ಬೇಕು.
ಕೊತ್ತಂಬರಿ ನಿಮ್ಮ ಅತ್ತಿದ ಫೇವ್ರೇಟ್ ಫೇವ್ರೇಟ್
ಕೊತ್ತಂಬರಿ ಅದು ಶಿಸ್ತು ಕಡಿ ಕರಿಬೇವು ಕೊತ್ತಂಬರಿ ಇದ್ದರೆ ಶಿಸ್ತು.
ಹ್ಞೂ
ಒಂದು ಸ್ವಲ್ಪ ಈಗ ಉಂಗ ಇಲ್ಲಿ ಆಗಾನ ಲಾಸ್ಟಿಗೆ ಶೇಂಗಾ ಪುಡಿ ಹಾಕಮ್ಮ.
ಹ್ಞೂ ಹಾಂ, ಯಾವುದೇ ಕಾರಣಕ್ಕೆ ಮುಚ್ಚೋದಿಲ್ಲ, ಬರೋಬರ್.
ಬೆಂಡೆಕಾಯಿ ಮುಚ್ಚಬಾರ್ದು, ಮುಚ್ಚನ ನೀರು ಬಿಟ್ಟು ಜಿಗಿ ಆಗ್ತದ.
ಹಾಂ, ಜಿಗಿ ಆಗ್ತದೆ. ಯಾವುದೇ ಕಾರಣಕ್ಕೂ ಬೆಂಡೆಕಾಯಿ ಪಲ್ಯ ಮಾಡೋಣ ಮುಚ್ಚಳ ಮುಚ್ಚಬೇಡ್ರಿ, ಬಣ್ಣನೂ ಚೇಂಜ್ ಆಗ್ತದೆ.
2 ನಿಮಿಷ ಬಿಟ್ಟು ಶೇಂಗಾ ಪುಡಿ ಹಾಕ.
ಹಾಂ,
ಏನದ ಇಬ್ಬರದು? ಏನದು ಆಯ್ತು ಊಟ?
ನಮ್ದೊಂದು ನಮ್ದೊಂದು ಸೆಟ್ ಆಗ್ತದ ಪಿಲ್ಲುಗ.
ಏನದು?
ಹಾ ನೋಡಿ ಎಷ್ಟು ಗೊಂದ ಮಾಡ್ಲಕತ್ತಾನ, ಎತ್ತು ಗುರ್ದಾಡಿ ಚಂದ ಉಳಿಸ್ಬಿಡಲಾಗ್ಯಾನ. ನೋಡಿ ನೋಡಿ ಉಳಿಸ್ಬಿಡಲಾಗ್ಯಾನ ನೋಡಿ ಎಷ್ಟು ಗುರ್ದಾಡಿ ಮಾಡ್ಲಕತ್ತಾನ. ಎಕ್ಸರ್ಸೈಸ್ ಕೊಂಡ್ರದು ಹೇಳೋದು, ಕೊಂಡ್ರದು ಹೇಳೋದು. ಹಾ ನೋಡು, ಒಪ್ಕೊಂಡಿರ್ತಾನ ಒಮ್ಮೆ ಹೇಳ್ತಾನೆ.
ಆಲ್ಮೋಸ್ಟ್ ಸ್ವಲ್ಪ ಫ್ರೈ ಆಗಿದೆ, ಜಾಸ್ತಿನೂ ಫ್ರೈ ಮಾಡಿಬಿಡ್ದಲ್ಲ ಇದು.
ಇಲ್ಲ, ಜಾಸ್ತಿ ಬೇಡ.
ಈಗ ಶೇಂಗಾ ಕುಟ್ಟ, ಶೇಂಗಾ ಕುಟ್ಟ,
ಇದು ಶೇಂಗಾ ಪುಡಿ ಹಾಕ್ತೀವಿ. ಶೇಂಗಾ ಕುಟ್ಟು ಸ್ವಲ್ಪ ದಮ್ ದಮ್ ಇರ್ಬೇಕು ಚಲೋ.
ಅದೇ ಅದೇ ಶೇಂಗಾ ಬೀಜ ಹುರ್ಕೊಂಡು ಪೌಡರ್ ಮಾಡ್ಕೊಂಡಿರ್ತೀವಿ ಮಿಕ್ಸರ್ನೇ.
ಹಾಂ,
ಸಾಕಲ್ಲ ಇಷ್ಟೇ?
ಸಾಕು ಸಾಕು ಇಷ್ಟು
Done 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 done.
ಆಯಿತು. ಬೆಂಡೆಕಾಯಿ ಪಲ್ಯ ರೆಡಿ. ಊಟ ಮಾಡಮ್ರಿ ಈಗ.
ಎಸ್, ನೋಡ, ಎಸ್, ಬೆಂಡೆಕಾಯಿ ಪಲ್ಯ ರೆಡಿ.
ಎಸ್, ಹಾಂ, ತಗ
ಸರಿ, ಈಗ ತಾಟ್ ಹಚ್ರಿ. ಹಾಂ, ಊಟ ಮಾಡಮ್ ನಡಿ. ಬಾಯ್ ಹೇಳು ಇಲ್ಲೂ, ಬಾಯ್ ಹೇಳಪ್ಪಿ ಎಲ್ಲರಿಗೆ.
ಬಾಯ್.
ಬಾಯ್ ಬಾಯ್, ಟಾಟಾ ಮಾಡು.
ಇಲ್ಲೂ ಬಾಯ್ ಬಾಯ್, ಟಾಟಾ ಟಾಟಾ ಟಾಟಾ.
ಟಾಟಾ ಟಾಟಾ ಟಾಟಾ. ಎಸ್, ನಮ್ಮ ಊಟ ಆಯ್ತು ಆಯ್ತು.
ನಮ್ದು ಊಟ ಆಯ್ತು ಆಯ್ತು.
ಹಾಂ, ಆಯ್ತು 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 ಆಯ್ತು, ಬಾ.
ಆಯ್ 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 ಆಯ್.